ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿದ್ದಾರೆ. ಈ ಯಾತ್ರೆಯಲ್ಲಿಯೇ ರಾಹುಲ್ ಗಾಂಧಿ ಎಲ್ಲೇ ಹೋದರೂ ಕೂಡ ಅಲ್ಲಿ ಕೇಳಿಸ್ತಿರೋದು ಒಂದೇ ಧ್ವನಿ, ಅದುವೇ ಮೋದಿ ಮೋದಿ ಮತ್ತು ಜೈ ಶ್ರೀರಾಮ್ ಎಂಬುವ ಘೋಷಣೆಗಳು. ಅಸಲಿಗೆ ಈ ವಿಡಿಯೋದಿಂದ ಕೇವಲ ರಾಹುಲ್ ಗಾಂಧಿಗೆ ಮಾತ್ರವಲ್ಲ, ಕಾಂಗ್ರೆಸ್ಸಿಗರಿಗೂ ಕೂಡ ಮುಜುಗರವಾಗಿದೆ. ಇದೆಲ್ಲದಕ್ಕೂ ಕೂಡ ಮುಖ್ಯ ಕಾರಣ ರಾಹುಲ್ ಗಾಂಧಿ ಅಲ್ಲ, ಬದಲಿಗೆ ಅವರ ಮುತ್ತಾತ ಆದ ನೆಹರೂರವರಿಂದ ಹಿಡಿದು ಅವರ ಅಪ್ಪ ರಾಜೀವ್ ಗಾಂಧಿ ಮಾಡಿದ್ದ ಹಿಂದೂ ವಿರೋಧಿ ನೀತಿಗಳಾಗಲಿ ಕಾಯ್ದೆಗಳೇ ಆಗಿರಬಹುದು. ಅಸಲಿಗೆ ನೆಹರು ಅವರು ಮಾಡಿದ್ದ ಈ ಹಿಂದೂ ವಿರೋಧಿ ಕಾನೂನುಗಳು ಮತ್ತು ಕಾಯ್ದೆಗಳು ನೀವು ಕೂಡ ಸಂಪೂರ್ಣವಾಗಿ ತಿಳಿದುಕೊಂಡ್ರೆ ನಿಜಕ್ಕೂ ನಿಮ್ಮ ರಕ್ತ ಕುದಿಯುತ್ತೆ ಮತ್ತು ನೀವು ನಿಮ್ಮ ಜೀವನದಲ್ಲಿ ಕಾಂಗ್ರೆಸ್ಗೆ ವೋಟ್ ಹಾಕೋದೇ ಇಲ್ಲ. ಈಗ ಹಿಂದೂಗಳು ಎಚ್ಚೆತ್ತುಕೊಂಡು ಕಾಂಗ್ರೆಸ್ನ ಮೇಲೆ ತಿರುಗಿ ಬಿದ್ದಿರೋದು ಯಾಕೆ ಗೊತ್ತಾ? ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಮುಂದಿನ ಬಾರಿಯೂ ಮತ್ತೆ ಮೋದಿಯವರೇ ಪ್ರಧಾನಿಯಾಗಲಿ ಎಂದು ನೀವು ಕೂಡ ಬಯಸ್ತಾ ಇದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಈ ಹಿಂದೂ ವಿರೋಧಿ ಕಾಂಗ್ರೆಸ್ನ ದೇಶದಿಂದ ಮೊದಲು ತೊಲಗಿಸಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲೆಕ್ಷನ್ ಹತ್ತಿರ ಬರುತ್ತಿದ್ದಂತೆಯೇ ರಾಹುಲ್ ಗಾಂಧಿಯಾಗಲಿ ಕಾಂಗ್ರೆಸ್ನವರಿಗಾಗಲಿ ಹಿಂದೂಗಳು ದೇವಸ್ಥಾನಗಳು ನೆನಪಿಗೆ ಬಂದು ಬಿಡ್ತಾವೆ. ಕೇವಲ ಎಲೆಕ್ಷನ್ ಇದ್ದಾಗ ಮಾತ್ರ ಈ ರಾಹುಲ್ ಗಾಂಧಿ ತಲೆಗೆ ವಿಭೂತಿ ಹಚ್ಕೊಂಡು ಹಿಂದೂ ತರಹ ನಾಟಕವಾಡ್ಕೊಂಡು ದೇವಸ್ಥಾನಗಳಿಗೆ ಹೋಗೋದಕ್ಕೆ ಮುಂದಾಗ್ತಾರೆ. ಆದರೆ ಈಗ ನಮ್ ಜನ ಕೂಡ ಎಚ್ಚೆತ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಯಾವುದೇ ದೇವಸ್ಥಾನ ಹತ್ತಿರ ಬಂದ್ರೂ ಅಲ್ಲಿ ಮೋದಿ ಮೋದಿ ಎಂಬುವ ಘೋಷಣೆಗಳು ಮತ್ತು ಜೈ ಶ್ರೀರಾಮ್ ಎಂಬುವ ಘೋಷಣೆಗಳನ್ನು ಕೂಗುತ್ತಿದ್ದಾರೆ. ಇನ್ನು ಇದನ್ನ ಹೇಗೆ ಎದುರಿಸಬೇಕೋ ರಾಹುಲ್ ಗಾಂಧಿಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಇವರ ಮುತ್ತಾತರಿಂದ ಹಿಡಿದು ಇವರ ಅಪ್ಪ ರಾಜೀವ್ ಗಾಂಧಿವರೆಗೂ ಕೂಡ ಮಾಡಿರುವ ಹಿಂದೂ ವಿರೋಧಿ ಕಾನೂನುಗಳೇ ಆಗಲಿ ಕೆಲಸವಾಗಲಿ ಒಂದ ಎರಡ. ಮೊದಲಿಗೆ ಆರ್ಟಿಕಲ್ 30A ಪ್ರಕಾರ ಹಿಂದೂಗಳು ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಹಿಂದೂ ಧರ್ಮವನ್ನು ಬೋಧಿಸುವಂತಿಲ್ಲ. ಆದರೆ ಕ್ರಿಶ್ಚಿಯನ್ನರು, ಮುಸ್ಲಿಮರು ತಮ್ಮ ಮತವನ್ನು ಶಾಲೆಗಳಲ್ಲಿ ಬೋಧಿಸಬಹುದು. ಇನ್ನು HRCE act ಪ್ರಕಾರ ಹಿಂದೂ ದೇವಾಲಯಗಳನ್ನು ಮತ್ತು ದೇವಸ್ಥಾನಗಳಿಗೆ ಬರುವ ಹುಂಡಿಯ ಹಣವನ್ನು ಸರ್ಕಾರಕ್ಕೆ ಸೇರಿದ್ದು ಎಂದು ಘೋಷಿಸಿದರು. ಮೂರನೆಯದಾಗಿ ಹಿಂದೂಗಳಿಗೆ ಕಡಿವಾಣ ಹಾಕಲು ಡೈವೋರ್ಸ್ ಲಾ, ಡೌರಿ ಲಾ ಹೊಸ ಕಾನೂನುಗಳನ್ನು ತಂದರು. ಆದರೆ ಮುಸ್ಲಿಂ ಧರ್ಮದಲ್ಲಿರುವ ಕಾನೂನುಗಳನ್ನು ಮುಟ್ಟಲಿಲ್ಲ. ಅವರಲ್ಲಿ ಅವರು ಎಷ್ಟು ಜನರನ್ನ ಬೇಕಾದರೂ ಮದುವೆಯಾಗಿ ಜನಸಂಖ್ಯೆಯನ್ನ ಹೆಚ್ಚಿಸಬಹುದು. ಆದರೆ ಅದಕ್ಕೆ ಯಾವುದೇ ಕಾನೂನು ಇಲ್ಲ.
ಮತ್ತು ಸ್ಪೆಷಲ್ ಮ್ಯಾರೇಜ್ ಆಕ್ಟ್ ಪ್ರಕಾರ ಮುಸ್ಲಿಮರು ಸಲೀಸಾಗಿ ಹಿಂದೂ ಹೆಣ್ಣು ಮಕ್ಕಳುಗಳನ್ನ ಮದುವೆಯಾಗಬಹುದು. ಆದರೆ ಹಿಂದೂ ಹುಡುಗರು ಮಾತ್ರ ಮುಸ್ಲಿಂ ಹುಡುಗಿಯರನ್ನ ಮದುವೆಯಾಗೋದು ತುಂಬಾನೇ ಕಷ್ಟ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದಲ್ಲಿ ಎಲ್ಲೂ ಕೂಡ ಸೆಕ್ಯುಲರ್ ಅಂದರೆ ಜಾತ್ಯತೀತ ಅನ್ನುವ ಪದದ ಉಲ್ಲೇಖವೇ ಇಲ್ಲ. ಆದರೆ ಇದನ್ನ ಇಂದಿರಾ ಗಾಂಧಿ ಸೇರಿಸಿ ಭಾರತವನ್ನು ಹಿಂದೂ ರಾಷ್ಟ್ರದ ಬದಲಿಗೆ ಜಾತ್ಯತೀತ ರಾಷ್ಟ್ರವನ್ನಾಗಿ ಪ್ರಕಟಿಸಿದರು. ಕಾಂಗ್ರೆಸ್ ಇಷ್ಟಕ್ಕೆ ನಿಲ್ಲಲಿಲ್ಲ. 1995ರಲ್ಲಿ ವಕ್ಫ್ ಆಕ್ಟ್ ತಂದು ಅವರಿಗೆ ಹೊಸ ಶಕ್ತಿ ನೀಡಿದರು. ಈ ವಕ್ಫ್ ಆಕ್ಟ್ ಪ್ರಕಾರ ವಕ್ಫ್ ಬೋರ್ಡ್ನವರು ಯಾವುದೇ ಹಿಂದೂಗಳ ಜಾಗವನ್ನು ತಮ್ಮದು ಎಂದು ವಕ್ಫ್ ಬೋರ್ಡ್ ಘೋಷಿಸಿದರೆ ಅದು ಅವರಿಗೆ ಸೇರಲಿದೆ. ಮತ್ತು ಇದಕ್ಕೆ ಯಾವ ಕೋರ್ಟ್ ಆಗಲಿ, ಕಾನೂನೇ ಆಗಲಿ ತಡೆಯುವ ಶಕ್ತಿ ಇಲ್ಲ. ಈ ರೀತಿ ಹೇಳುತ್ತಾ ಹೋದರೆ ನೂರಾರು ಹಿಂದೂ ವಿರೋಧಿ ಕಾನೂನುಗಳನ್ನು ಕಾಂಗ್ರೆಸ್ನವರು ತಂದಿದ್ದಾರೆ. ನೀವೇ ಒಮ್ಮೆ ಯೋಚಿಸಿ, ನಮ್ಮ ಸ್ಕೂಲ್ಗಳಲ್ಲಿ ಅಥವಾ ಕಾಲೇಜ್ಗಳಲ್ಲಿ ಯಾಕೆ ರಾಮಾಯಣವಾಗಲಿ ಮಹಾಭಾರತವನ್ನಾಗಲಿ ಹೇಳಿಕೊಡೋದಿಲ್ಲ ಅಂತ. ಮತ್ತು ರಾಜ್ಯ ಸರ್ಕಾರಗಳು ಮುಸ್ಲಿಂ ಶಾಲೆಗಳಾದ ಮದರಾಸಗಳಿಗೆ ಕೋಟಿ ಕೋಟಿ ಹಣವನ್ನು ನೀಡುತ್ತಾರೆ. ಆದರೆ ಗುರುಕುಲಗಳು, ವೇದ ಸ್ಕೂಲ್ಗಳಿಗಾಗಿ ಒಂದು ರೂಪಾಯಿನೂ ಕೂಡ ನೀಡೋದಿಲ್ಲ ಅನ್ನೋದನ್ನ ಯಾವತ್ತಾದ್ರೂ ನೀವು ಯೋಚಿಸಿದ್ದೀರಾ? ದೇವಸ್ಥಾನಗಳು, ದೇವಸ್ಥಾನದ ಹುಂಡಿಗಳಲ್ಲಿ ಬರುವ ಹಣ ಮಾತ್ರ ಸರ್ಕಾರಕ್ಕೆ ಬೇಕು. ಮತ್ತು ಈ ಹಣದಿಂದ ಚರ್ಚ್ಗಳನ್ನು, ಮಸೀದಿಗಳನ್ನು ಉದ್ಧಾರ ಮಾಡ್ತಾರೆ. ಆದರೆ ಚರ್ಚ್ಗಳನ್ನು, ಮಸೀದಿಗಳನ್ನು ಮಾತ್ರ ಯಾವತ್ತೂ ಸರ್ಕಾರ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿಲ್ಲ. ಆಗಿನ ಕಾಲದಲ್ಲಿ ಔರಂಗಜೇಬ್ ಕತ್ತಿ ಹಿಡಿದು ಹಿಂದೂ ಧರ್ಮವನ್ನು ಮತ್ತು ದೇವಸ್ಥಾನಗಳನ್ನು ಅಂತ್ಯ ಮಾಡಲು ಹೋಗಿದ್ದ. ಮತ್ತು ಆದರೆ ಈಗ ಕಾಂಗ್ರೆಸ್ ಸಂವಿಧಾನ ಆಕ್ಟ್ಗಳು, ಬಿಲ್ಗಳ ಮುಖಾಂತರ ಹಿಂದೂ ಧರ್ಮವನ್ನು ನಾಶ ಮಾಡಲು ಹೊರಟಿದೆ. ಈ ಜಾಗೃತಿ ಜನರಲ್ಲಿ ಈಗ ಮೂಡುತ್ತಿರುವ ಕಾರಣವೇ ರಾಹುಲ್ ಗಾಂಧಿ ಆಗಲಿ, ಸಿದ್ದರಾಮಯ್ಯನವರೇ ಆಗಲಿ, ಎಲ್ಲೇ ಹೋದರೂ ಕೂಡ ಜನರು ಅವರಿಗೆ ಮೋದಿ ಮೋದಿ ಎಂಬುವ ಘೋಷಣೆಗಳನ್ನು ಕೂಗುತ್ತಾ ಬುದ್ಧಿ ಕಲಿಸ್ತಾ ಇದ್ದಾರೆ. ಇನ್ನು ಈ ಎಲ್ಲಾ ಕಾನೂನುಗಳಿಗೆ ತಿಲಾಂಜಲಿ ಇಡಲು ಮೋದಿ ಮತ್ತು ಅಮಿತ್ ಶಾ ರವರ ರಣತಂತ್ರವನ್ನು ರೂಪಿಸಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಈ ಹಿಂದೂ ವಿರೋಧಿ ಕಾನೂನುಗಳಿಗೆ ಫುಲ್ ಸ್ಟಾಪ್ ಬೀಳಲಿದೆ. ಈ ಹಿಂದೂ ವಿರೋಧಿ ಕಾನೂನುಗಳನ್ನ ಮೋದಿ ಸರ್ಕಾರ ಈ ಕೂಡಲೇ ತೆಗೆದುಹಾಕಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.